ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Hridaya Samrat episode one hundred and thirteen. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹ್ಞೂ ಸಹಕಾರ ನೀಡೋಣ. ಅಷ್ಟರಲ್ಲಿ ಯಾರಿಗಾದರೂ ಏನಾದರೂ ಆದರೆ ಒಬ್ಬರ ನೋವಲ್ಲಿ ಒಬ್ಬರು ನೆಮ್ಮದಿಯಾಗಿರಬಹುದು ಅಷ್ಟೇ ಎಂದ ಹೃದಯ ಮಾತು. ನಾನು ಹೇಳಿದ್ದು ಹಾಗಲ್ಲ ಹಾರ್ಟ್, ಪ್ಲೀಸ್ ನಾನು ಹೇಳೋದನ್ನು ಸಮಾಧಾನವಾಗಿ ಕೇಳು. ಆ ತಾಳ್ಮೆಯೂ ನಿಂಗಿಲ್ಲ ಅಂದರೆ ನಾನೇನು ಮಾಡಲಿ? ಮುಖ ಘಂಟಾಕಿ ಹೇಳಿದ್ದ ಸಾಮ್ರಾಟ್. ಬೇಡ, ಮತ್ತೇನೂ ಹೇಳೋದು ಬೇಡ. ಟಿಕೆಟ್ ಬುಕ್ ಆಗಿದೆ. ನಾಳೆ ನೈಟ್ ನಾನು ನನ್ನ ಮಕ್ಕಳು ಮೂವರು ಹೋಗ್ತಾ ಇದ್ದೀವಿ. ಅದೇನೇ ಮಾಡೋದಿದ್ರೂ ನಾವು ಬರೋ ಅಷ್ಟರಲ್ಲಿ ಮುಗಿಸ್ಕೊಂಡ್ಬಿಡು. ಹೇಗೋ ಇಲ್ಲಿದ್ದರೂ ನಾನೇ ನೋಡ್ಕೊಳ್ಳೋದಲ್ವಾ? ಸೊ ನೀನು ಹೀಗೆ ಹೇಳ್ತೀಯ ಅಂತ ಗೊತ್ತಿತ್ತು. ಮತ್ತೆ ಮತ್ತೆ ಮಾತನಾಡಿ ಡಿಸ್ಟರ್ಬ್ ಮಾಡಬೇಡ ಸಾಮ್ರಾಟ್, ನಾನು ನಾಳೆ ಹೋಗ್ತಿದ್ದೀನಿ ಅಷ್ಟೇ. ಮತ್ತವನ ಮಾತಿಗೆ ಅವಕಾಶವೇ ಕೊಡದೆ ಹೋಗಿಯೇ ಬಿಟ್ಲು. ಥತ್ ಎಂದು ಅಲ್ಲಿಯೇ ಇದ್ದ ಚಿಕ್ಕ ಬೆಂಚ್ಗೆ ಕಾಲಿನಿಂದ ಒದ್ದು ಬಿಟ್ಟ. ಆದರೆ ಅವನ ಕಾಲೇ ನೋವಾಗಿದ್ದು. ಅಮ್ಮ ಎನ್ನುತ್ತಾ ಅದೇ ಬೆಂಚ್ ಮೇಲೆ ಕುಳಿತುಕೊಂಡ. ನಾವಾಗಿ ನಾವು ನೋವು ಮಾಡ್ಕೊಳ್ಳೋದಂದ್ರೆ ಇದೇ ಅನ್ಸತ್ತೆ. ಅದಕ್ಕೆ ಹೇಳೋದು, ಯಾವತ್ತೂ ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಬೇಕು ಅಂದರೆ, ಆದರೆ ತುಂಬ ಬೇಸರವಾಗಿತ್ತು ಸಾಮ್ರಾಟ್ಗೆ. ಹೇಗಿದ್ದ ಹಾರ್ಟ್ ಹೇಗೆ ಬದಲಾಗಿ ಬಿಟ್ಲು. ಜೀವನ ಹೀಗೆಯಾ? ಯಾವಾಗ ಯಾರು ಬದಲಾಗ್ತಾರೆ ಅಂತ ಊಹಿಸಲೂ ಸಾಧ್ಯವಿಲ್ಲ. ಎಷ್ಟೋ ಬಾರಿ ನಾವೇ ಬದಲಾಗ್ಬಿಡ್ತೇವೆ. ಆದರೆ ಮತ್ತೊಬ್ಬರಿಗೆ ಹೇಳೋದು ಎಷ್ಟು ಸರಿ ಅಲ್ವಾ? ನಿಧಾನವಾಗಿ ಹೊರಗೆ ಹೆಜ್ಜೆ ಹಾಕಿದ. ಮನೆಯವರೆಲ್ಲ ಡೈನಿಂಗ್ ಟೇಬಲ್ ಬಳಿ ಮಾತಿನಲ್ಲಿ ಮುಳುಗಿದ್ರು. ಅಲ್ಲದೆ ಇಂದು ಸಂತೋಷ ಬೇರೆ ಹೆಚ್ಚಿತ್ತು. ಆಗಾಗ ಸಾಮ್ರಾಟ್ ವಿಷಯ ಹೇಳುವಾಗ ಹೃದಯ ನಾಚುವುದು ಕಂಡು ಮತ್ತಷ್ಟು ಮನೆಯವರಿಗೆ ಖುಷಿಯೇ ಆಗಿತ್ತು. ಮನೆಯವರೆಲ್ಲ ಜೊತೆಗಿದ್ದರೂ ತಾನು ಒಂಟಿ ಎನ್ನುವ ಭಾವ ಅವನನ್ನು ಬಹಳವಾಗಿ ಕಾಡಿತು. ತಾನೇ ಮಾಡಿಕೊಂಡ ಪೆಟ್ಟು ಕಾಲು ನಿಧಾನವಾಗಿ ನೋವಾಗಲು ಶುರುವಾಗಿತ್ತು. ಕುಂಟುತ್ತಲೇ ಹೊರಬಂದ ಸಾಮ್ರಾಟ್. ದಾರಿಯು ನಿಶಬ್ದವಾಗಿತ್ತು. ಜೊತೆಗೆ ಆತನು ಒಬ್ಬಂಟಿಯಾಗಿದ್ದ. ಮನಸ್ಸಿಗೆ ಹತ್ತಿರ ಇವು ಇರುವವರೆಲ್ಲ ತನ್ನೊಂದಿಗೆ ಇದ್ದರೂ ಅವನನ್ನ ಒಂಟಿತನ ಬಹಳವಾಗಿ ಬಾಧಿಸುತ್ತಿತ್ತು. ಹೋಗಿ ಮನೆಯಿಂದ ಕೊಂಚ ದೂರದಲ್ಲಿ ಚಿಕ್ಕದಾಗಿ ನಿರ್ಮಿಸಿದ ಸೇತುವೆ ಬಳಿ ಕುಳಿತುಕೊಂಡ. ಬೀಸುವ ಗಾಳಿಯು ಬೆಚ್ಚಗಿನ ಅನುಭವ ನೀಡುತ್ತಿದೆ. ತಂಗಾಳಿ ಬೇಕೆನ್ನುವ ಬಯಕೆ. ಆದರೆ ಅಲ್ಲಿನ ವಾತಾವರಣವೂ ಅವನನ್ನ ದೂರ ಇಟ್ಟಂತಿತ್ತು.
ಆ ಕ್ಷಣ ತನ್ನ ಹಳೆಯ ದಿನಗಳು ನೆನಪಾದ್ವು ಆತನಿಗೆ. ಸಾಮ್ರಾಟ್ ಇರುವುದು ಯಾವಾಗಲೂ ಕೋಪದಲ್ಲಾದರೂ ಅವನ ಬೇಸರ ಕಂಡು ಗೆಳೆಯರಿಬ್ಬರೂ ಸಹಿಸ್ತಿರ್ಲಿಲ್ಲ. ಅತಿಯಾದ ಕ್ಷಮ್ನ ತಮಾಷೆಯಿಂದಾದರೂ ನಗುವಂತೆ ಮಾಡ್ತಿದ್ರು. ಸುಮ್ಮನೆ ಇನ್ನು ನಾನು ಕಾಲೇಜ್ಗೆ ಹೋಗ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅವನ ಮನದಲ್ಲಿ ಬಂದ ಯೋಚನೆಗೆ ಅವನಿಗೆ ನಗು ಬರುವಂತಾಯಿತು. ಕಷ್ಟದಲ್ಲಿ ಕ್ಷಣ ನಕ್ಕ ಕೂಡ. ಸದ್ದಿಲ್ಲದೆ ಕಣ್ಣೀರು ಜಾರಿತು. ಕಾಲೇಜ್ಗೆ ಹೋಗುವಾಗ ಆ ದಿನಗಳು ಮುಗಿದ್ರೆ ಸಾಕಪ್ಪ ಅಂತ ದಿನ ಕಾಲೇಜ್ ಕ್ಲಾಸ್ಗಳನ್ನು ಬಂಕ್ ಮಾಡ್ತೀವಿ. ಅದೇ ಎಲ್ಲ ಮುಗಿದು ಎಲ್ಲರಿಂದ ದೂರವಾದಾಗ ಇನ್ನೂ ಆ ದಿನ ಇರಬೇಕಿತ್ತು, ನೆಮ್ಮದಿಯಾಗಿ ಗೆಳೆಯರೊಂದಿಗೆ ಇದ್ದ ಆ ಕ್ಷಣಗಳೇ ಅಮೃತಗಳಿಗೆ ಅಂತ ನೆನೆದು ಕಣ್ಣೀರು ಹಾಕ್ತೀವಿ. ಮನುಷ್ಯನ ಆಲೋಚನೆಯೇ ವಿಚಿತ್ರ. ಇರುವಾಗ ಯಾವುದನ್ನೂ ಅನುಭವಿಸೋಲ್ಲ, ಅದರ ಬೆಲೆಯೂ ಅರ್ಥವಾಗೋಲ್ಲ. ಆದರೆ ಅದನ್ನು ಕಳ್ಕೊಂಡಾಗ ಅಯ್ಯೋ ಅದಿದ್ದಿದ್ರೆ ಅನ್ನೋ ನೋವಿನಿಂದ ಸಂಕಟ ಪಡ್ತೀವಿ. ಅವನ ಯೋಚನೆಗೆ ಅವನೇ ಮೆಚ್ಚಿಕೊಂಡ. ಅಂದು ಸೆಂಡ್ ಆಫ್ ಪಾರ್ಟಿಯಲ್ಲಿ ಎಲ್ಲರೂ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಕಣ್ಣೀರು ಹಾಕಿದ್ರು. ಆದರೆ ನಾವು ಮೂವರು ಮಾತ್ರ ಅಂದು ನಗ್ತಾ ಇದ್ವಿ. ಆದರೆ ಇವಾಗ ಅನ್ನಿಸ್ತಿದೆ, ಒಬ್ಬರ ಹೆಗಲಿಗೆ ಒಬ್ಬರು ಭುಜ ನೀಡಿ ಅಳೋದಕ್ಕೂ ಪುಣ್ಯ ಮಾಡಿರ್ಬೇಕಂತೆ. ಆ ಪುಣ್ಯಗಳನ್ನೇ ಯಾಕೆ ನನ್ನಿಂದ ಯಾವಾಗಲೂ ದೂರ ಆಗ್ತಾವೋ ಗೊತ್ತಿಲ್ಲ. ಎಲ್ಲರೂ ಇದ್ದು ಯಾರೂ ಇಲ್ಲದಂತೆ ಜೀವನ ಮಾಡೋದು ಅದೆಷ್ಟು ಕಷ್ಟ ಅಂದರೆ ನರಕ ಯಾತನೆ. ಯಾಕಾದರೂ ನಾನು ಈ ಕೆಲಸಕ್ಕೆ ಬಂದೆ ಅಂತ ಇವತ್ತಿಗೂ ನನಗೆ ಗಿಲ್ಟ್ ಫೀಲ್ ಆಗಿಲ್ಲ. ಆದರೆ ನಾನೊಬ್ಬ ಸಮರ್ಥನೆ ಈ ಕೆಲಸಕ್ಕೆ? ಇದರಿಂದ ನನ್ನ ಜೀವದ ಗೆಳೆಯನನ್ನೇ ಕಳ್ಕೊಂಡೆ ಅನ್ನೋ ನೋವೇ ಬಾಧಿಸ್ತಿದೆ. ಒಬ್ಬ ಒಳ್ಳೆಯ ಗೆಳೆಯನನ್ನು ಕಳ್ಕೊಂಡೆ. ಅದೇ ರೀತಿಯಲ್ಲಿ ಅವನಿಂದಲೇ ಒಳ್ಳೆಯ ಸಂಗಾತಿಯೂ ಸಿಕ್ಕಳು. ಆದರೆ ಯಾಕೋ ನನ್ನ ಬಳಿ ಒಳ್ಳೆಯ ವಸ್ತುಗಳು ತುಂಬ ದಿನ ಉಳಿಯೋದಿಲ್ಲ ಅನ್ಸತ್ತೆ. ತಲೆ ಮೇಲೆತ್ತದೆ ತಲೆ ಬಗ್ಗಿಸಿಕೊಂಡು ಯೋಚನೆಯಲ್ಲಿದ್ದ ಸಾಮ್ರಾಟ್ ಹೆಗಲ ಮೇಲೆ ಕೈ ಹಾಕಿದಂತಾಯ್ತು ಯಾರೋ. ತಲೆ ಮೇಲೆತ್ತದೆ ಹೇಳಿದ್ದ, ಆಗ್ತಿಲ್ವೋ ಆಕಾಶ, ತುಂಬ ಅಳು ಬರೋ ಥರ ಆಗ್ತಿದೆ, ಕಿರ್ಚೋಣ ಅನ್ನಿಸ್ತಿದೆ, ಆದರೆ ಆಗ್ತಿಲ್ವೋ ನನ್ನಿಂದ, ಯಾವುದನ್ನೂ ತಡೆಯೋಕ್ಕಾಗ್ತಿಲ್ವೋ. ಇದೆಲ್ಲ ಏನೂ ಬೇಡ, ನಾವು ಮೂವರೇ ಇದ್ವಲ್ಲ, ಆ ದಿನ ವಾಸ್ ವಾಪಸ್ ಬೇಕನ್ನಿಸ್ತಿದ್ಯೋ. ಸಾಮ್ರಾಟ್ ಮಾತನಾಡ್ತಿದ್ರೆ ಸುಮ್ಮನೆ ಗೆಳೆಯನ ಮುಂದೆ ಮಂಡಿಯೂರಿ ಕುಳಿತುಕೊಂಡು ಅವನನ್ನು ಅಪ್ಪಿಕೊಂಡ. ನಿಂಗೆ ಹೀಗೆ ಅನ್ನಿಸ್ತಿದೆ ಅಂದರೆ ನಾನೇನು ಮಾಡಲಿ ವಿಜಿ? ಅತ್ರೆ ಹೆಣ್ಮಕ್ಳಂತೆ ಯಾವಾಗಲೂ ಅಳೋದೇ ಆಯಿತು ಅಂತ ನೀನೇ ಬೈತೀಯ, ಮತ್ತೆ ನೀನು ಯಾಕೆ ಹೀಗೆ ಕೂತಿರೋದು? ಅಳ್ಬೇಕು ಅನ್ಸಿದ್ರೆ ಅತ್ಬಿಡೋ, ನಾನಿಲ್ವಾ ಎಂದ ಆಕಾಶ. ಆಕಾಶ ಕ್ಷಮ್ ತುಂಬ ನೆನಪಾದ ಇವತ್ತು.
ನಾಳೆಯೇ ಹೃದಯ ಕೂಡ ಆಸ್ಟ್ರೇಲಿಯಾ ಹೋಗ್ತಿದ್ದಾಳೆ ಕಣೋ, ಮತ್ತೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದಾಳೆ. ನಿಂಗೆ ಗೊತ್ತಾ ಆಕಾಶ್, ನನ್ನ ಮಗಳು ಸೇಮ್ ನನ್ನ ಹಾಗೆ ಮಾತಾಡೋವಾಗ, ಸಪೋರ್ಟ್ ಮಾಡುವಾಗ ಕ್ಷಮ್ ನಿನ್ನ ವಿರುದ್ಧ ನನ್ನ ಪರ ಮಾತನಾಡಿದಂತೆ ಇರ್ತಾ ಇತ್ತು. ನಾಳೆಯಿಂದ ಅವಳು ನನ್ನ ಜೊತೆಗಿರೋಲ್ಲ. ಆಕಾಶ್, ನನಗೆ ಇಷ್ಟ ಆಗೋರೆಲ್ಲ ಯಾಕೋ ಹೀಗೆ ದೂರ ಹೋಗ್ತಾರೆ. ಮತ್ತೆ ಹೃದಯ ಇಲ್ಲಿಗೆ ಬರೋ ಯೋಚನೆಯಲ್ಲಿ ಇಲ್ಲ ಅನ್ಸತ್ತೆ. ನಾನು ಕೆಲಸ ಬಿಟ್ಟರೆ ಮಾತ್ರ ಬರೋದಂತೆ. ನಾನು ಕೆಲಸದಲ್ಲಿ ಇಲ್ಲ, ಆದರೆ ಇದೊಂದು ಕೇಸ್ ಮುಗಿದ್ರೆ ಸಾಕು, ಅವಳಂತೆ ಇರ್ತೀನಲ್ವೋ. ನಂಗಂತೂ ತುಂಬ ನೋವಾಗ್ತಿದೆ ಕಣೋ. ನಾನು ಸುಮ್ಮನೆ ಕ್ಷಮ್ ಬಳಿ ಹೋಗೋಣ ಅನ್ಸ್ಬಿಡ್ತು ಗೊತ್ತಾ, ಬೇಸರದಲ್ಲಿ ಹೇಳಿಕೊಂಡ. ಅವನ ಕೆನ್ನೆಗೊಂದು ಚಟೀರೆಂದು ಬಿಟ್ಟ ಆಕಾಶ್. ಹುಚ್ಚು ಹುಚ್ಚು ಹೆಚ್ಚಾಗಿದೆಯಾ ಅನ್ಸತ್ತೆ ಅಲ್ವಾ? ಯಾರನ್ನು ನೋಡಿ ಬೇರೆಯವರು ಅವರನ್ನು ಫಾಲೋ ಮಾಡ್ತಿದ್ರೋ ಅಂಥವರ ಬಾಯಲ್ಲಿ ಹೇಡಿತನದ ಮಾತ್ಯಾಕೋ ಮಾತಾಡ್ತೀಯಾ? ನಿನ್ನ ಜೊತೆಗೆ ನಾನಿಲ್ವಾ ಅಂದರೆ ನಾನು ನಿಂಗೆ ಏನೂ ಅಲ್ವಾ? ಅತ್ತು ಬಿಟ್ಟ ಆಕಾಶ್ ಅವನನ್ನು ಅಪ್ಪಿಕೊಂಡು. ಛೇಛೆ, ಯಾಕೋ ಹಾಗೆ ಹೇಳ್ತೀಯಾ? ನಾನು ಯಾವತ್ತೋ ಹಾಗೆ ಹೇಳಿದ್ದೀನಿ. ಆಕಾಶ್, ನಿಂಗೆ ಒಂದು ವಿಷಯ ಹೇಳ್ಬೇಕು ಕಣೋ. ನಮ್ಮ ಕ್ಷಮ್ ಒಂದು ಹುಡುಗಿ ವಿಷಯದಲ್ಲಿ ಮೋಸ ಹೋಗಿದ್ನಲ್ಲ, ಆ ಹುಡುಗಿಗೆ ಮಗು ಆಗಿದೆಯಂತೆ. ಆ ಮಗು ನಮ್ಮ ಕ್ಷಮ್ದೆ ಅಂತೆ. ಆದರೆ ಆ ಮಗುನ ಅನಾಥಾಶ್ರಮದಲ್ಲಿ ಬಿಟ್ಟೋಗಿದ್ದಾಳೆ. ಹೋಗಿ ವಿಚಾರಿಸಿ ಆ ಮಗುನ ಕರ್ಕೊಂಡು ಬರೋಣ. ಇಷ್ಟೊತ್ತಿಗೆ ಅವನು ಎಂಟು ಒಂಬತ್ತು ವರ್ಷದ ಹುಡುಗ ಗೊತ್ತಾ? ಖುಷಿಯಲ್ಲಿ ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದ್ರೆ ಇನ್ನೂ ವಿಷಯ ಅರಗಿಸಿಕೊಳ್ಳಲೇ ಆಗಿರಲಿಲ್ಲ ಆಕಾಶ್ಗೆ. ಏನೋ ಹೇಳ್ತಿದ್ಯಾ? ನೀನು ಹೇಳ್ತಿರೋದು ನಿಜನಾ? ಬಾಯಗಲಿಸಿದ ಕಣ್ಣೀರು ಒರೆಸಿಕೊಂಡು ಮೂಗೆಳೆಯುತ್ತ. ಹ್ಞೂ ಕಣೋ, ನತಾಲಿಯಾ ಅದರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಟ್ಟಿದ್ದಾಳೆ. ನಾನು ನಾಳೆ ಮುಂಬೈಗೆ ಹೋಗ್ತೀನಿ. ನೀನು ಮನೆಯವರನ್ನೆಲ್ಲ ಆದಷ್ಟು ಸೇಫ್ಟಿಯಾಗಿ ನೋಡ್ಕೊ. ಸಾಧ್ಯವಾದರೆ ಅತ್ತೆನ ಮತ್ತೆ ನಮ್ಮಮ್ಮ ಅಪ್ಪನನ್ನು ಊರಿಗೆ ಕಳಿಸು. ಲಹರಿ, ಲಯ ಮತ್ತು ಪಂಚಮಿಯನ್ನು ಸೇರಿಸಿ. ಬೇಕಿದ್ರೆ ನೀನು ಆದಿ ಇಲ್ಲಿರಿ. ಆದಷ್ಟು ಎಲ್ಲರೂ ಹುಷಾರಾಗಿರಿ. ನಿಮ್ಮನ್ನೆಲ್ಲ ಒಂದು ಕಣ್ಣಿಟ್ಟು ಅಜಯ್ ಅಥವಾ ನತಾಲಿಯಾ ನೋಡ್ಕೋತಾರೆ. ಆದರೆ ಯಾವುದೇ ಕಾರಣಕ್ಕೂ ಮೈ ಮರೆಯಬಾರ್ದು. ಆದಿಗೂ ಹೇಳಿ ಹೋಗ್ತೀನಿ. ಆದರೆ ಹೃದಯದೇ ಚಿಂತೆ ಆಗಿರೋದು ಕಣೋ. ಹೇಳಿದಷ್ಟು ಹಠ ಮಾಡ್ತಿದ್ದಾಳೆ. ಪರವಾಗಿಲ್ಲ, ಅವಳು ಎಲ್ಲೇ ಹೋದರೂ ಅವಳಿಗೆ ಸೆಕ್ಯೂರಿಟಿ ಅರೇಂಜ್ ಮಾಡೋ ಜವಾಬ್ದಾರಿ ನಂದಲ್ವಾ? ಸೊ ಅವಳು ಕೂಡ ಸೇಫ್ಟಿಯಾಗಿರ್ತಾಳೆ. ಆದರೆ ವಿಜಯ್, ನಮ್ಮೆಲ್ರಿಗಿಂತ ಸೇಫ್ ಆಗಿರ್ಬೇಕಿರೋದು ನೀನು, ಜೊತೆಗೆ ಕ್ಷಮ್ ಮಗ. ಅವನನ್ನು ಹುಷಾರಾಗಿ ಕರ್ಕೊಂಡು ಬಾ, ನಾವೆಲ್ಲ ನೋಡ್ಕೊಳ್ಳೋಣ. ಆದರೆ ಯಾವುದೇ ಕಾರಣಕ್ಕೂ ನಿಂಗೇನೂ ಆಗಬಾರ್ದು. ನಿಜವಾಗ್ಲೂ ವಿಜಿ, ನನಗೆ ಯಾರಿಲ್ಲದೆ ಇದ್ದರೂ ನೀನಿರ್ಬೇಕು ಮಗ. ಸಖತ್ ನೋವಾಗುತ್ತೋ, ಹೇಳೋಕ್ಕಾಗೋಲ್ಲ ಅಷ್ಟೆ. ಆಕಾಶ್ ಮಾತಿಗೆ ಅವನನ್ನು ಅಪ್ಪಿಕೊಂಡು ಬೆನ್ನು ತಟ್ಟಿದ ಸಾಮ್ರಾಟ್. ಹಿಂಗೆ ಹೇಳ್ದೆ ಕೇಳ್ದೆ ಊರು ಬಿಟ್ಟು ಹೋದರೆ ನಾನೇ ಕೊಲೆ ಮಾಡಿಬಿಡ್ತೀನಿ. ಆದರೂ ಆಕಾಶ್ ಹುಷಾರ್ ಕಣೋ, ಯಾಕೋ ಎಸ್ಪೆಷಲಿ ನಿನ್ನ ಬಿಟ್ಟೋಗೋಕೆ ಮನ್ಸು ಬರ್ತಿಲ್ಲ. ಸಾಮ್ರಾಟ್ ತುಂಬ ಭಾವುಕನಾದ. ನಾನು ಆರಾಮಾಗಿರ್ತೀನಿ, ನೀನು ಆದಷ್ಟು ಬೇಗ ಬಾರೋ, ನಾನು ಕಾಯ್ತಾ ಇರ್ತೀನಿ.
ಇಬ್ಬರು ಒಬ್ಬರ ಹೆಗಲ ಮೇಲೆ ಒಬ್ಬರು ಕೈ ಹಾಕ್ಕೊಂಡು ತಮ್ಮ ಕಾಲೇಜ್ ದಿನದ ನೆನಪುಗಳನ್ನು ಮೆಲುಕು ಹಾಕುತ್ತಾ ಹೆಜ್ಜೆ ಹಾಕ್ತಿದ್ದಾರೆ. ಜೊತೆಗೆ ಆಕಾಶ್ಗೆ ಒಂದೊಳ್ಳೆ ಐಡಿಯಾ ಕೂಡ ಬಂತು. ವಿಜಿ, ನಾವು ಕಾಲೇಜ್ಗೆ ಹೋದಾಗ ಮೂವರು ಹೀಗೆ ಕೈ ಕೈ ಹಾಕ್ಕೊಂಡು ಹೋಗ್ತಿದ್ವಿ. ಕ್ಷಮ್ ಹೋದ್ಮೇಲೆ ನಾವು ನೆಟ್ಟಗೆ ಮಾತೇ ಆಡಿಲ್ಲ. ಕ್ಷಮ್ ಮಗ ಬಂದಾಗ ಅವನ ಪ್ಲೇಸ್ನ ಇವನ್ ತುಂಬ್ತಾನೆ. ಆವಾಗ ಇದೇ ರೀತಿಲಿ ಒಬ್ಬರ ಹೆಗಲ ಮೇಲೆ ಒಬ್ಬರು ಕೈ ಹಾಕ್ಕೊಂಡು ಹೋಗಬಹುದು, ಏನಂತೀಯಾ? ಆಕಾಶ್ ಮಾತಿಗೆ ನಗುತ್ತಲೇ ಒಪ್ಪಿಗೆ ಸೂಚಿಸಿದ್ದ. ಯಾಕೋ ಇದ್ದೊಬ್ಬ ಗೆಳೆಯನನ್ನು ಬಿಟ್ಟೋಗೋ ಮನಸ್ಸೇ ಬರುತ್ತಿಲ್ಲ ಸಾಮ್ರಾಟ್ಗೆ. ಒಮ್ಮೊಮ್ಮೆ ಎಂಥದ್ದೋ ಅವ್ಯಕ್ತ ಭಾವಗಳು ಕಾಡಿಬಿಡುತ್ತವೆ. ಕ್ಷಣ ಅವನ ಕೈ ಕಾಲಿನಲ್ಲಿ ಶಕ್ತಿಯೇ ಇಲ್ಲದಂತಾಯ್ತು. ಸುಮ್ಮನೆ ಆಕಾಶ್ ಕಡೆ ತಿರುಗಿ ಪಟ್ಟಾಗಿ ಅಪ್ಪಿಕೊಂಡ. ಯಾಕೋ ವಿಜಿ, ಏನಾಯ್ತು? ಆಕಾಶ್ ಕೇಳಿದರೂ ಉತ್ತರಿಸದೆ ಸುಮ್ಮನೆ ಇದ್ದವನು ಐದು ನಿಮಿಷದ ಬಳಿಕ ಅವನಿಂದ ದೂರ ಸರಿದು ನಿಂತು, ಬಾ ಹೋಗೋಣ, ಒಮ್ಮೊಮ್ಮೆ ನಮ್ಮಲ್ಲಿನ ಭಾವ ಹಾಗೆ ವಿನಿಮಯ ಆಗಬೇಕು, ಹೇಗೆ ಅಂತ ನನ್ನ ಕೇಳಬೇಡ, ಇದು ಆ ತರ್ಲೆ ಕ್ಷಮ್ ಡೈಲಾಗ್. ಮತ್ತೆ ಬೇರೆ ಬೇರೆ ಮಾತನಾಡುತ್ತಾ ಹೆಜ್ಜೆ ಹಾಕಿದ್ರು ಇಬ್ರು. ಮುಖ ಊದಿಸಿ ನಿಂತಿದ್ರು ಏರ್ಪೋರ್ಟ್ನಲ್ಲಿ ಮಕ್ಕಳಿಬ್ಬರು. ಅವರಪ್ಪನನ್ನ ಬಿಟ್ಟೋಗಲು ಇಬ್ಬರಿಗೂ ಮನಸ್ಸಿಲ್ಲ. ಮನೆಯವರೆಲ್ಲ ಬೀಳ್ಕೊಡಲು ಬಂದು ನಿಂತಿದ್ರು. ಲಹರಿಗಂತೂ ಬೇಸರವೋ ಬೇಸರ, ಅನು ಇರುವುದಿಲ್ಲವೆಂದು. ಸಾಮ್ರಾಟ್ ಮ ಸಾಮ್ರಾಟ್ನ ಮುಖದಲ್ಲಿ ಗಿಲ್ಲಿದರೂ ಚೂರು ರಕ್ತ ಕಾಣುವುದಿಲ್ಲ ಹಾಗಿತ್ತು. ಬಾಯ್ ಪಪ್ಪ ಎಂದಾಗ ಅವನ ಹೃದಯಕ್ಕೂ ನೋವು ಯಾರಿಂದಲೂ ಅವನ ಹೃದಯಕ್ಕಾದ ನೋವು ಯಾರಿಂದಲೂ ಊಹಿಸಲಸಾಧ್ಯವಾಗಿತ್ತು. ಒಮ್ಮೆ ಕೈಯಾಡಿಸಿದವನು ಮತ್ತೆ ಅಲ್ಲಿ ನಿಲ್ಲದೆ ಹೊರಬಂದು ಬಿಟ್ಟಿದ್ದ. ಇನ್ನೆರಡು ಗಂಟೆಯಲ್ಲಿಯೇ ಅವನ ಫ್ಲೈಟ್ ಇದ್ದದ್ದು ಮುಂಬೈಗೆ. ಮನೆಯವರೆಲ್ಲ ಬೇಸರದಲ್ಲಿಯೇ ಮಕ್ಕಳಿಗೆ ಕಾಣುವಷ್ಟು ದೂರವೂ ಬಾಯ್ ಹೇಳ್ತಿದ್ರೆ ಮನೆಯಿಂದ ಹೊರಡುವಾಗ ಮಾತ್ರ ಬರ್ತೀನಿ ಸಾಮ್ರಾಟ್, ನಾನು ಬರೋವರೆಗೂ ಕಾಯೋ ಸರ್ದಿ ಇವಾಗ ನಿಮ್ಮದು ಅಷ್ಟನ್ನ ಹೇಳಿದ್ದಳು ಹೃದಯ. ಆದರೆ ಅವನಿಂದ ಪ್ರತ್ಯುತ್ತರ ನಿರೀಕ್ಷೆ ಮಾಡದೆ ಬಂದು ಬಿಟ್ಟಿದ್ಲು. ಕೆಲವೊಬ್ಬರು ದೂರಾಗುವಾಗ ನೋವು ಎಂತಹ ಗಟ್ಟಿ ಗುಂಡಿಗೆಗೂ ತಡೆಯಲಾಗೋದಿಲ್ಲ. ಅಂಥದೇ ಸ್ಥಿತಿಯಲ್ಲಿ ಸಾಮ್ರಾಟ್ ಇದ್ದ. ಎಲ್ಲ ಸರಿ ಹೋಗಿ ಒಂದಾಗಿ ಬಿಟ್ವಿ ಅನ್ನುವ ಸಮಯದಲ್ಲಿ ಬಿರುಗಾಳಿ ಬೀಸಿತ್ತು ಶಾಂತ ಸರೋವರದಂಥ ಬಾಳಿನಲ್ಲಿ. ಅದನ್ನು ತಡೆಯುವ ಉಪಾಯ ಮಾಡದಿದ್ರೆ ಮಾಡಿದ್ದಿದ್ರೆ ಇಬ್ಬರೂ ಸೇರಿ ತಡೆಯಬಹುದಿತ್ತೇನೋ. ಆದರೆ ಆ ಬಿರುಗಾಳಿಗೆ ಅಡ್ಡ ನಿಲ್ಲಲಾಗಲಿಲ್ಲ ಇಬ್ಬರ ಪ್ರೀತಿ. ನಾನು ಬರ್ತಿದ್ದೀನಿ ಹೃದಯ, ಆದಷ್ಟು ಬೇಗ ನಿನಗೊಂದು ಸರ್ಪ್ರೈಸ್ ನೀಡಲು ಮೆಸೇಜ್ ಒಂದು ರವಾನಿಸಿದ್ದಳು ಹೃದಯ ಸಾಮ್ರಾಟ್. ಫ್ಲೈಟ್ನಲ್ಲಿ ಕೂತ ಸಾಮ್ರಾಟ್ಗೆ ಇನ್ನೊಂದು ಹೃದಯ ಬದುಕಿಲ್ಲ ಎಂದು ಹೇಳಿದ ನತಾಲಿಯ ಮಾತು ನೆನಪಾಗಿ ಆಡಿಯೋ ಕೇಳಲು ಕಿವಿಗಿಟ್ಟುಕೊಂಡ. ಹ್ಮ್ ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.